ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಎಂದಾದರೂ ಹುಣ್ಣಿಮೆಯ ರಾತ್ರಿ ಆಕಾಶವನ್ನು ನೋಡಿ ಆ ಬೆಳಕಲ್ಲಿ ಏನೋ ಒಂದು ವಿಶೇಷ ಶಕ್ತಿ ಇದೆ ಅಂತ ಅನ್ನಿಸಿದೆಯಾ? ಇವತ್ತು ಆ ಹುಣ್ಣಿಮೆ ರಾತ್ರಿಯ ರಹಸ್ಯ ಶಕ್ತಿಯನ್ನು ಬಳಸಿ ನಮ್ಮ ಭಾಗ್ಯವನ್ನೇ ಹೇಗೆ ಬದಲಾಯಿಸಿಕೊಳ್ಳಬಹುದು ಅಂತ ನೋಡೋಣ. ಮೊದಲ ಪ್ರಶ್ನೆ, ನಿಜಕ್ಕೂ ಆ ಪೂರ್ಣಚಂದ್ರನ ಬೆಳಕಲ್ಲಿ ಅಂತಹದೇನೋ ರಹಸ್ಯ ಶಕ್ತಿ ಅಡಗಿದೆ? ಇದು ಸುಮ್ಮನೆ ಕವಿಗಳ ಕಲ್ಪನೆಯ ಅಥವಾ ಇದರ ಹಿಂದೆ ಏನಾದರೂ ವೈಜ್ಞಾನಿಕ ಅಥವಾ ಆಧ್ಯಾತ್ಮಿಕ ಸತ್ಯ ಇದೆಯಾ? ಬನ್ನಿ ತಿಳಿದುಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉತ್ತರ ಸ್ಪಷ್ಟ: ಹೌದು, ಆ ಶಕ್ತಿ ಖಂಡಿತ ಇದೆ. ಅದು ನಮ್ಮ ಮನಸ್ಸು, ಮೂಡ್, ಹಣೆಬರಹವನ್ನೇ ಬದಲಾಯಿಸುವ ತಾಕತ್ತು ಹೊಂದಿದೆ. ಇದು ಕೇವಲ ನಂಬಿಕೆ ಅಲ್ಲ, ಲೈಫ್ ಚೇಂಜ್ ಮಾಡುವ ಒಂದು ಅವಕಾಶ. ಹುಣ್ಣಿಮೆ ದಿನ ಚಂದ್ರನ ಎನರ್ಜಿ ಪೀಕ್ನಲ್ಲಿರುತ್ತದೆ. ಚಂದ್ರ ಅಂದರೆ ಮನಸ್ಸಿನ ಕಾರಣಕರ್ತ. ಆ ದಿನ ಅವನ ಪವರ್ ಜಾಸ್ತಿ ಆಗಿದ್ದಾಗ ಮನಸ್ಸನ್ನು ವಿಕಸನಗೊಳಿಸೋಕೆ, ಕರ್ಮ ಶುದ್ಧಿ ಮಾಡೋಕೆ, ಹೊಸ ಅದೃಷ್ಟವನ್ನು ಸ್ವೀಕರಿಸೋಕೆ ಇದು ಸೂಕ್ತ ಸಮಯ. ಈ ಪವರ್ ಬೆಳೆಸಿಕೊಳ್ಳೋ ಒಂದು ಸಿಂಪಲ್ ಆದರೆ ಪವರ್ಫುಲ್ ವಿಧಾನವೇ ಚಂದ್ರ ತಪಸ್ಸು. ಅಂದರೆ ಹುಣ್ಣಿಮೆ ಬೆಳಕಲ್ಲಿ ಕೂತು ಸಂಕಲ್ಪ ಮಾಡಿ ಧ್ಯಾನ ಮಾಡೋದು. ಉದ್ದೇಶ ಒಂದೇ, ಮನಸ್ಸನ್ನು ಕ್ಲೀನ್ ಮಾಡಿ ಒಳ್ಳೆಯ ಅದೃಷ್ಟವನ್ನು ಅಟ್ರಾಕ್ಟ್ ಮಾಡೋದು. ಫಸ್ಟ್, ಯಾರೂ ಡಿಸ್ಟರ್ಬ್ ಮಾಡದ ಸೈಲೆಂಟ್ ಜಾಗ ಹುಡುಕಿ. ಚಂದ್ರನ ಬೆಳಕು ನೇರವಾಗಿ ಮೈ ಮೇಲೆ ಬೀಳೋ ಹಾಗೆ ಕುಳಿತುಕೊಳ್ಳಿ. ಕಣ್ಣು ಮುಚ್ಚಿ ಡೀಪ್ ಬ್ರೀತ್ ಮಾಡಿ. ಆ ತಂಪಾದ ಬೆಳಕು ದೇಹ, ಮನಸ್ಸು, ಆತ್ಮವನ್ನು ಪ್ಯೂರಿಫೈ ಮಾಡ್ತಿದೆ ಅಂತ ಇಮ್ಯಾಜಿನ್ ಮಾಡಿ. ಈಗ ಒಂದೇ ಸಂಕಲ್ಪ, ನಾನು ನನ್ನ ಜೀವನದಲ್ಲಿ ಹೊಸ ಭಾಗ್ಯವನ್ನು ಸ್ವೀಕರಿಸುತ್ತೇನೆ. ಇದು ಸುಮ್ಮನೆ ಒಂದು ವಾಕ್ಯ ಅಲ್ಲ, ಮನಸ್ಸಿನ ಪವರನ್ನು ನಿರ್ದಿಷ್ಟ ಗುರಿ ಕಡೆ ಫೋಕಸ್ ಮಾಡೋ ಟೆಕ್ನಿಕ್. ನಂಬಿಕೆ ಪೂರ್ಣ ಇರಬೇಕು. ಈ ತಪಸ್ಸಿನ ಎಫೆಕ್ಟ್ ಹೆಚ್ಚಿಸಲು ಒಂದು ಪವರ್ಫುಲ್ ಮಂತ್ರ ಇದೆ, ಚಂದ್ರ ಬೀಜ ಮಂತ್ರ. ಬೀಜ ಮಂತ್ರ ಅಂದರೆ ಶಕ್ತಿಯ ಬೀಜ. ಇದು ಚಂದ್ರನ ಎನರ್ಜಿಯನ್ನು ನೇರವಾಗಿ ಆಕರ್ಷಿಸುತ್ತದೆ. ಮಂತ್ರ: ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ಇದನ್ನ ಕನಿಷ್ಠ ಹನ್ನೊಂದು ಸಾರಿ, ಸಾಧ್ಯವಾದರೆ ಒಂದು ನೂರು ಎಂಟು ಸಾರಿ ಜಪಿಸಿರಿ. ಚಂದ್ರನ ಕಡೆ ಮುಖ ಮಾಡಿ ಶಾಂತ ಮನಸ್ಸಿನಿಂದ ಹೇಳಿದರೆ ಅದರ ಸಂಪೂರ್ಣ ಫಲ ಸಿಗುತ್ತದೆ. ಮಂತ್ರವನ್ನು ಜಪಿಸುತ್ತಾ ಚಂದ್ರನ ಬೆಳ್ಳನೆ ಕಿರಣಗಳು ನಿಮ್ಮೊಳಗೆ ಬಂದು ಎಲ್ಲ ನೆಗೆಟಿವಿಟಿಯನ್ನು ತೊಳೆದು ಹಾಕುತ್ತಿವೆ ಅಂತ ಫೀಲ್ ಮಾಡಿ. ಇದು ನಿಜಕ್ಕೂ ಅದ್ಭುತ ಅನುಭವ. ಈ ಚಂದ್ರ ತಪಸ್ಸು ಎಲ್ಲರಿಗೂ ಒಳ್ಳೆಯದೇ, ಆದರೆ ಪ್ರತಿ ರಾಶಿಯ ಮೇಲೂ ಅದರದೇ ಆದ ಪ್ರಭಾವ ಇದೆ. ಮೇಷ ಹೊಸ ಅವಕಾಶಗಳು, ವೃಷಭ ಹಣಕಾಸು ಸುಧಾರಣೆ, ಮಿಥುನ ಮೆಂಟಲ್ ಪೀಸ್, ಕಟಕ ನೋವಿನಿಂದ ವಿಮುಕ್ತಿ, ಸಿಂಹ ಕಾನ್ಫಿಡೆನ್ಸ್, ಕನ್ಯಾ ಆರೋಗ್ಯ, ತುಲಾ ಸಂಬಂಧಗಳಲ್ಲಿ ಚೈತನ್ಯ, ವೃಶ್ಚಿಕ ಭಯ ನಿವಾರಣೆ, ಧನು ಜ್ಞಾನ, ಮಕರ ವ್ಯವಹಾರ ಲಾಭ, ಕುಂಭ ಹೊಸ ಸ್ನೇಹ, ಮೀನ ಆತ್ಮೀಕ ವಿಕಾಸ.
ಇದಾದ್ಮೇಲೆ ಫೈನಲ್ ವಿಧಿ ಚಂದ್ರತೀರ್ಥ. ರಾತ್ರಿ ಹತ್ತು ಗಂಟೆಯ ನಂತರ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚಂದ್ರನ ಬೆಳಕಿನಲ್ಲಿ ಇಡಿ. ಮಾರನೇ ದಿನ ಬೆಳಗ್ಗೆ ಆ ನೀರಿಗೆ ಒಂದು ಹನಿ ತುಪ್ಪ ಹಾಕಿ ಕುಡಿಯಿರಿ. ಅದು ಮನಸ್ಸನ್ನ ಪ್ಯೂರಿಫೈ ಮಾಡೋ ಅಮೃತ. ಹುಣ್ಣಿಮೆ ದಿನ ಕರ್ಮದ ಮೇಲೆ ಪ್ರಭಾವ ಬೀರುವ ಶಕ್ತಿ ಇರುತ್ತೆ. ಈ ವಿಧಿಯನ್ನು ಶ್ರದ್ಧೆಯಿಂದ ಮಾಡಿದರೆ ಚಂದ್ರನ ಕಿರಣಗಳು ನಮ್ಮ ಜೀವನದ ಕತ್ತಲನ್ನು ಬೆಳಗಿಸಿ ಹೊಸ ಸಾಧ್ಯತೆಗಳ ಬಾಗಿಲು ತೆರೆಯುತ್ತವೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಗೊತ್ತಿಲ್ಲ, ಈ ಹುಣ್ಣಿಮೆ ರಾತ್ರಿಯೇ ನಿಮ್ಮ ಜೀವನಕ್ಕೆ ಹೊಸ ಬೆಳಕನ್ನು ತರಬಹುದು. ಯೋಚನೆ ಮಾಡಿ. ಇದೇ ಆ ಚಂದ್ರನ ರಹಸ್ಯ ಶಕ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.